ಇತ್ತೀಚೆಗೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗಟ್ಟಿದೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಕೊಡಬೇಕಾಗ್ತದೆ ಅದರ ಮುಂದುವರಿದ ಭಾಗವಾಗಿ ಬೀದರ್ ಜಿಲ್ಲೆಯಲ್ಲಿ ಸಚಿನ್ ಅನ್ನುವಂತಹ ಯುವ ಗುತ್ತಿಗೆದಾರ ಡೆತ್ ನೋಟನ್ನು ಬರೆದಿಟ್ಟು ಸುಸೈಡನ್ನು ಮಾಡಿಕೊಂಡಿದ್ದಾರೆ ನನ್ನ ಸಾವಿಗೆ ಪ್ರಿಯಾಂಕಾ ಖರ್ಗೆ ಆಪ್ತರಾದಂತಹ ರಾಜೀವ್ ಕಪ್ನೂರ್ ಆ್ಯಂಡ್ ಗ್ಯಾಂಗ್ ಕಾರಣ ಅನ್ನುವಂತಹ ವಿಷಯವನ್ನು ಅವರು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅದರ ಜೊತೆಗೆ ಕಲ್ಬುರ್ಗಿಯ ಖ್ಯಾತ ರಾಜಕಾರಣಿಗಳನ್ನು ಹತ್ಯೆ ಮಾಡುವಂಥ ಸಂಚನ್ನು ಕೂಡ ರೂಪಿಸಿದ್ದಾರೆ ಅನ್ನುವಂಥದ್ದು ಆ ಡೆತ್ ನೋಟ್ನಿಂದ ಬಯಲಿಗೆ ಬಂದಿದೆ ಮಾನ್ಯ ಖರ್ಗೆಯವರ ಸುತ್ತಲೂ ಕೂಡ ಇಂತಹ ವಿಷ ಜಂತುಗಳೇ ಕೂತ್ಕೊಂಡಿದ್ದರ ಪರಿಣಾಮ ಆ ವಿಷಜಂತುಗಳಿಗೆ ಯಾವುದೇ ಭಯವಿಲ್ಲ ಸಂವಿಧಾನದ ಮೇಲೆ ಕಾನೂನಿನ ಮೇಲೆ ಜನರ ವಿರುದ್ಧ ಹೋರಾಟ ಮಾಡುವಂಥದ್ದು ಜನರಿಗೆ ಬೆದರಿಕೆ ಹಾಕುವಂಥದ್ದು ನಿರಂತರವಾಗಿ ಅವರ ಕೃತ್ಯ ನಡೀತಾ ಇದೆ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಕೊಡ್ತಾ ಇದ್ದಾರೆ ಇದು ಆರ್ ಡಿ ಪಿ ಆರ್ ಸಚಿವರಲ್ಲ ಇವರು ಕಲ್ಬುರ್ಗಿ ರಿಪಬ್ಲಿಕ್ ರಿಪಬ್ಲಿಕ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ಇಲ್ಲಿ ಕೆಲಸ ಮಾಡ್ತಿರೋ ಕಾರಣಕ್ಕಾಗಿ ಇವತ್ತು ಕಲಬುರಗಿಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಿದೆ ನಾನು ಇವತ್ತು ಇಲ್ಲಿಯ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಹೇಳಿಕೆ ಬಯಸ್ತಾ ಇದ್ದೀನಿ ಇಂತಹ ವಿಷಜಂತುಗಳನ್ನು ಸಾಕಿರುವಂತಹ ಉಸ್ತುವಾರಿ ಸಚಿವರ ರಾಜೀನಾಮೆಯನ್ನು ಕೂಡಲೇ ಪಡಿಬೇಕು ಕಲಬುರ್ಗಿ ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕಾದರೆ ಶಿಸ್ತುಬದ್ಧ ಇರಬೇಕಾದರೆ ನಾಗರಿಕರ ಜೀವ ರಕ್ಷಣೆ ಮಾಡಬೇಕಾದರೆ ಈ ಮಂತ್ರಿಯ ರಾಜೀನಾಮೆಯನ್ನು ನೀವು ಪಡಿಬೇಕು ಇವರ ಛೇಲಗಳೇನಿದಾರಲ್ಲ ಇವರನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳಿಸ್ಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ ನೋಡಿ ನಮ್ಮ ಹೆಸರು ಚಂದು ಪಾಟೀಲ್ ಮತ್ತಿಮೋಡ್ ಮಣಿಕಂಠ್ ರಾಠೋಡ್ ಇವ್ರ ಹೆಸರು ಯಾಕೆ ಬಂದಿದೆ ಅಂತ ಕೇಳಿದರೆ ಇವರ ವಿರುದ್ಧ ಮಾತಾಡುವವರು ಯಾರೂ ಇಲ್ಲ ಇವರ ಅಕ್ರಮವನ್ನ ಪ್ರಶ್ನೆ ಮಾಡುವವರು ಯಾರು ಇಲ್ಲ ಪ್ರಶ್ನೆ ಮಾಡುವರೆ ಮೂರ್ನಾಲ್ಕು ಜನ ಇವರನ್ನು ಮುಗಿಸಿದ್ರಾಯ್ತು ನಾವಿಲ್ಲಿ ಸ್ವತಂತ್ರ ಆಗ್ತೀವಿ ಅನ್ನುವ ಕಾರಣಕ್ಕಾಗಿ ಇವರು ಸಂಚನ್ನ ಮತ್ತಿ ಮೋಟ್ ಒಬ್ಬ ಹಿಂದುಳಿದ ದಲಿತ ಶಾಸಕ ಅವ್ರನ್ನ ಸಾಯಿಸಿದರೆ ನಾನು ಆ ಪೋಸ್ಟ್ನಲ್ಲಿ ಹೋಗ್ಬೋದು ನಾನು ಮಂತ್ರಿ ಆಗ್ಬಹುದು ನಾನು ಶಾಸಕನಾಗ್ಬಹುದು ಅನ್ನುವಂತಹ ದುರಾಲೋಚನೆ ಅವ್ರ ಮೇಲಿದೆ ಉತ್ತರದಲ್ಲಿಯೂ ಕೂಡ ಬಹಳ ಮುಂದುವರೆದು ಅವರು ಕೆಲಸ ಮಾಡ್ತಾ ಇದ್ದಾರೆ ಪಕ್ಷದ್ದಾಗ್ಲಿ ಸಮಾಜದ್ದಾಗಲಿ ಅವ್ರನ್ನೂ ಕೂಡ ಅನ್ನುವಂತಹ ಸಂಚನ್ನ ಇವರು ರೂಪಿಸಿದ್ದಾರೆ ಇದನ್ನ ನಿರ್ಲಕ್ಷ್ಯ ಮಾಡದೇನೆ ಎಲ್ಲ ದೂರುಗಳಲ್ಲಿಯೂ ಇದು ಒಂದು ಕೂ ಕೂಡ ದೂರು ಅಂತ ಹೇಳಿ ಡಸ್ಟ್ಬಿನ್ಗೆ ತಳ್ಳದೇನೆ ಇಲ್ಲಿಯ ಕಮಿಷನರ್ ಇರ್ಬೋದು ಇಲ್ಲಿಯ ಐ ಜಿ ಪಿ ಇರ್ಬೋದು ಮಂತ್ರಿ ಆಮೇಲೆ ನೋಡಿ ಇಲ್ಲಿ ಜನರ ರಕ್ಷಣೆ ಮಾಡಿ ಮಂತ್ರಿ ಒಬ್ಬರನ್ನೇ ನೋಡಬೇಡಿ ಇಲ್ಲಿಯ ಸಮಾಜ ಸೇವಕರನ್ನ ರಾಜಕೀಯ ಮುಖಂಡರ ಶಾಸಕರ ಜೀವನ ಕೂಡ ರಕ್ಷಣೆ ಮಾಡುವಂಥದ್ದು ಇಲ್ಲಿ ಐ ಜಿ ಪಿಯ ಕರ್ತವ್ಯ ಇದೆ ಡಿ ಜಿ ಪಿಯ ಕರ್ತವ್ಯ ಇದೆ ಕೇವಲ ನೀವು ಪ್ರಿಯಾಂಕಾ ಖರ್ಗೆ ಅವರು ಮಾತು ಕೇಳಿಕೊಂಡು ಇಲ್ಲಿ ಆಡಳಿತ ನಡೆಸಿದರೆ ಖಂಡಿತ ಜನರ ಶಾಪ ನಿಮಗೆ ತಟ್ಟದೇ ಇರೋಲ್ಲ ಅನ್ನುವಂಥದ್ದನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೀನಿ ಮನಸ್ಮೃತಿ ಬಗ್ಗೆ ಹೇಳ್ತಾರೆ ಇವರು ಬರೀ ಮನುಸ್ಮೃತಿ ಬಾಯಿ ತೆಗೆದರೆ ಮನುಸ್ಮೃತಿ ಬಂಬಾಯಿ ರೀತಿಯಲ್ಲಿ ಹೇಳ್ತಾರೆ ಮನುಸ್ಮೃತಿ ಕಿಂತಲೂ ಈ ಮಂತ್ರಿಯ ಮಾನಸಿಕ ಸ್ಥಿತಿ ಏನಿದೆ ಅಲ್ಲ ಇದು ಬಹಳ ಡೇಂಜರ್ ಇದೆ ಇದು ಕಲಬುರಗಿಯನ್ನು ಅಶಾಂತಿಗೆ ದೂಡುವಂತಹ ಅವರ ಮನಸ್ಥಿತಿಗೆ ಕಡಿವಾಣ ಹಾಕಬೇಕು ಅಂತ ಮುಖ್ಯಮಂತ್ರಿಗಳಿಗೆ ನಾನು ನಿವೇದನೆ ಮಾಡ್ಕೊಳ್ತಾ ಇದ್ದೇನೆ ಸರ್ ಇವರು ಭಕ್ಷಕರು ಇವರು ರಕ್ಷಣೆ ಕೊಡುವಂಥವ್ರಲ್ಲ ಅನೇಕ ಇಲ್ಲಿಯ ಸಿಟಿ ಅವರನ್ನು ನಡ್ಸ್ಕೊಂಡ ರೀತಿ ನೋಡಿದರೆ ಇವರು ರಕ್ಷಕರಲ್ಲ ಭಕ್ಷಕರ ಸರ್ಕಾರ ಸರ್ಕಾರ ಅನ್ನುವಂಥದ್ದು ಸಾಬೀತಾಗಿದೆ ಮುನಿರತ್ನ ನೂರು ಜನ ಪೊಲೀಸರಿದ್ದಾರೆ ರೀ ನೂರು ಜನ ಪೊಲೀಸರ ಮಧ್ಯೆ ಮೊಟ್ಟೆಯಿಂದ ಹೊಡಿತಾರೆ ಹಲ್ಲೆ ಮಾಡ್ತಾರೆ ಅಂದರೆ ಇವರು ರಕ್ಷಕರ ಇವರಿಗೆ ಡೈರೆಕ್ಷನ್ ಏನಿದೆ ಅಂತ ಕೇಳಿದರೆ ಯಾರು ಹಿಂದೂ ಸಂಘಟನೆ ಮಾಡ್ತಾರೆ ಯಾರು ಹಿಂದೂ ಪರ ಪಕ್ಷ ಇದೆ ಅವ್ರನ್ನ ಮುಗಿಸಿ ನಾವು ಯಾವ ಕಾರಣಕ್ಕೂ ಇವರಿಂದ ರಕ್ಷಣೆ ಬಯ ಬಯಸಲ್ಲ ನಾವು ರಕ್ಷಣೆ ಮಾಡುವಂಥ ದೇವರಿದ್ದಾನೆ ಕಾರ್ಯಕರ್ತರಿದ್ದಾರೆ ಅಕಸ್ಮಾತ್ ನಾವು ರಕ್ಷಣೆ ತೊಗೊಂಡ್ರೆ ಇವರೇ ಮಿಸ್ ಫೈರಿಂಗ್ ಆಗಿದೆ ಅಂತೇಳಿ ನಮ್ಮನ್ನು ಸಾಯಿಸಿ ಕೇಸ್ ಕ್ಲೋಸ್ ಮಾಡುವಂಥವ್ರು ಫೈಲ್ ಕ್ಲೋಸ್ ಮಾಡುವಂಥ ನಾಯಕರು ನಮ್ಮಲ್ಲಿದ್ದಾರೆ ನೋಡಿ ಆರೋಪಗಳು ಬೇರೆ ಇವತ್ತು ಯಾರೋ ಮಾಡಿದ್ದಿದ್ದೆ ಅಂದರೆ ಅದನ್ನು ನಾವು ನಿರ್ಲಕ್ಷ್ಯ ಮಾಡ್ಬೋದು ನಿಮ್ಮ ಮೂಗಿನ ನೇರಕ್ಕೆ ನಿಮ್ಮ ಬುಡದಲ್ಲಿಯ ವ್ಯಕ್ತಿಗಳೇ ಇವತ್ತು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಇದನ್ನು ನಿರ್ಲಕ್ಷ್ಯ ಮಾಡ್ತೀರಾ ನೂರಕ್ಕೂ ನೂರು ಚಂದು ಪಾಟ್ಲಿ ಹೇಳಿದಾಗೆ ಇವರು ಈ ಕೇಸನ್ನ ಮುಚ್ಚಾಕ್ತಾರೆ ಕ್ಲೀನ್ ಚೀಟ್ ಕೊಡ್ತಾರೆ ಇವ್ರ ಕೆಲಸನೇ ಅದೇ ಇದೆ ಕ್ಲೀನ್ ಚೀಟ್ ಮ್ಯಾನ್ ಮಿನಿಸ್ಟರ್ ಇವರು ತನಿಖೆ ಆಗ್ಬೇಕು ಸಿಬಿಐ ತನಿಖೆ ಆಗ್ಬೇಕು ಹೇಳಿದ್ದಾರೆ ಶಾಸಕರು ಹೇಳಿದ್ದಾರೆ ಇವ್ರ ಮಾತಿಗಾದರೂ ಬೆಲೆ ಕೊಡಿ ಅಮಾಯಕ ಇಂತಹ ಯುವಕರಿಗೆ ಎಷ್ಟು ಜನರು ಬಾಯಿ ಮಣ್ಣಾಕ್ಬೇಕಾಗ್ತದೆ ಕೊಲೆ ಮಾಡುವಂತವರನ್ನ ಸುಲಿಗೆ ಮಾಡುವಂತ ಬಾಯಿಯೊಳಗೆ ನೀವು ಸ್ವೀಟ್ ಇಡ್ತೀರಿ ಯಾರದ ಮಕ್ಕಳ ಬಾಯಿಗೆ ಮಣ್ಣು ಹಾಕುವಂತ ಅಮಾಯಕರು ಮಾಡ್ತಾ ಇದ್ದಾರೆ ಅಕ್ಷಮ್ಯ ಅಪರಾಧ ಇದನ್ನು ದಿಲ್ಲಿ ಮಠ ನಾವು ಹೋರಾಟವನ್ನು ಕೈಗೊಳ್ಳೋರಿದೆ ನಿನ್ನೆ ನಡೆದಂತಹ ಘಟನೆ ಬೀದರ್ ಜಿಲ್ಲೆಯ ಯುವಕ ಸಚಿನ್ ಪಂಚಾಳ್ ಅಂತಕ್ಕಂಥ ಆತ್ಮಹತ್ಯೆಗೆ ಶರಣಾಗಿದ್ದಾನ ಆ ವ್ಯಕ್ತಿ ಎದುರಿಗೆ ಇದು ಟೋಟಲಿ ರಾಜು ಕಪ್ನೂರ್ ಗ್ಯಾಂಗ್ ಅಂತಕ್ಕಂಥದ್ದು ಯಾವ ರೀತಿ ಆ ಹುಡುಗನ ಎದುರಿಗೆ ಯಾವ ರೀತಿ ವರ್ಚಸ್ಸು ಮತ್ತು ಅವ್ರ ಎದುರಿಗೆ ಯಾವ ರೀತಿ ಚರ್ಚೆ ಮಾಡ್ಯಾರಂತಕ್ಕಂಥ ಕೂಡ ಪೂರ್ಣ ಮಾಹಿತಿ ಅವಿತ್ತು ಅವ್ರ ಡೆತ್ ನೋಟ್ಲಿಗೆ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂಥ ಸಂದರ್ಭದಲ್ಲಿ ಪೂಜೆ ಗುರುಗೋಳ್ ಹೆಸರು ನನ್ನ ಹೆಸರು ಚಂದ್ರಪಡ್ಲ ಹೆಸರು ಮಣಿಕಂಠ ಮಣಿಕಂಠರಡ ಹೆಸರು ಅದರ ಮೇಲೆ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಆ ವ್ಯಕ್ತಿಗೆ ನಾವು ಯಾರೂ ಕೂಡ ಪರಿಚಯ ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡಂಥ ವ್ಯಕ್ತಿ ಚಂದ್ರಪಾಡ್ಲೂನು ಪರಿಚಯ ಇಲ್ಲ ನಾವೂ ಪರಿಚಯ ಇಲ್ಲ ಆದರೂ ಅವನು ಎದುರಿ ಆಗಿರ್ತಕ್ಕಂಥ ಚರ್ಚೆಯಲ್ಲಿ ಈ ಹುಡುಗನು ಕೂಡ ಒಬ್ಬ ಭಾಗಿಯಾಗಿದ್ದು ನಾವು ಎಲ್ಲ ಕೇಳಿಸ್ಕೊಂಡಿಗೋಸ್ಕರ ಅವನ್ನೆಲ್ಲ ಕೂಡ ಇವತ್ತಿನ ಕ್ಲಿಯರಾಗಿ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೋ ಅದ್ರ ಜೊತೆಯಲ್ಲಿ ಆಲ್ರೆಡಿ ಈಗಾಗಲೇ ಇಬ್ಬರಿಗೆ ಸೋಲಾಪುರ ಮತ್ತು ಅಕ್ಲೂಸ್ ಅಂತಕ್ಕಂಥ ವ್ಯಕ್ತಿಗಳಿಗೆ ಗುಂಡಾ ರೌಡಿ ಇದ್ದಂಥ ವ್ಯಕ್ತಿಗಳಿಗೆ ಈಗಾಗಲೇ ಸೂಪರಿ ಕೊಟ್ಟಿದ್ದಾರೆ ಆಲ್ರೆಡಿ ಅವರು ಇವ್ರು ನಾಲ್ಕು ಮಂದಿ ಮುಗಿಸ್ಬೇಕಂತಕ್ಕಂಥದ್ದು ಕೂಡ ಈಗಾಗಲೇ ಮಾತಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಸಚಿನ್ ಪಂಚಾಳ್ ಅಂತಕ್ಕಂಥದ್ದು ಹೇಳಿದ ವ್ಯಕ್ತಿ ನಾವು ನೋಡ್ಕೊಂಡಿದ್ದೆವು ಅದ್ರ ಜೊತೆಯಲ್ಲಿ ಇವತ್ತು ನಾವು ವಿರೋಧ ಎಲ್ಲರೂ ಇದ್ದಂಥವ್ರು ಈ ರೀತಿ ಅನೇಕ ಘಟನೆಗಳು ಇದು ಒಂದೇ ಘಟನೆಗಳು ಅನೇಕ ಘಟನೆಗಳು ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಅನೇಕ ಘಟನೆ ಅವರು ತಕ್ಕ ಹೋದ್ರೂ ಕೂಡ ಯಾವುದು ಕೂಡ ಇನ್ಕ್ವೈರಿ ಆಗಲಾರದೆ ಎಫ್ ಐ ಆರ್ ಇವತ್ತು ಮುಚ್ಚಾಗ್ತಕ್ಕಂಥ ಕೆಲಸಗಳು ಭಾಳಷ್ಟು ಮಾಡಿದ್ದಾರೆ ಇದನ್ನು ಕೂಡ ಹೇಳಕ್ಕೆ ಬಯಸ್ತಾ ಇದ್ದೀವಿ ಈಗಲೇ ಚಂದ್ರ ಪಾಟೀಲ್ ಹೇಳಿದ್ರ ಮುಖಾಂತರ ಇದು ಸಿ ಬಿ ಐ ತನಿಖೆ ಆಗಬೇಕು ನಮ್ಮ ಅಂತಕ್ಕಂಥದ್ದು ಕೂಡ ಅನೇಕ ಇದರಲ್ಲಿ ಯಾರ್ಯಾರು ಭಾಗವಹಿಸ್ಯಾರ ಆ ಸಚಿನ್ ಪಂಚ ಅಂತಕ್ಕಂಥದ್ದು ಇವತ್ತು ಮೊಬೈಲ್ ನಾನು ಇವತ್ತು ತೊಗೊಂಡು ಅವನ ಮೇಲೆ ಕಾಲ್ ಗೊತ್ತ ತೆಗೆದು ಏನೇನು ಚರ್ಚೆ ಮಾಡಿದಾರ ಇವ್ರ ಮೊಬೈಲ್ ಅವ್ರ ಮೊಬೈಲ್ ತೆಗೆದು ಚರ್ಚೆ ಮಾಡಿದಾಗ ಇದರ ಏನಾಗಿದೆ ನಿಜವಾದ ಸತ್ಯಾಂಶ ಹೊರಗೆ ಬರ್ಲಿಕ್ಕೆ ಕಾರಣದ ಇವತ್ತು ಸಿಬಿಐಗೆ ಒಪ್ಸೇಬೇಕಂತಕ್ಕಂಥದ್ದು ಕೂಡ ನಮ್ದು ಆಗ್ರಹ ಇದೆ ಅಂತ ನಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದ್ದಾರೆ ಈಗಲೇ ಸ್ವಾಮಿಗಳು ಹೇಳಿದ್ರಲ್ಲ ಯಾರು ಎದುರುಸೆ ನಮ್ಮ ನಾಲ್ಕು ಮಂದಿ ಹೆಸರು ಎದುರಿಗೋಸ್ಕರ ತೋಂಡಿದಾರೋ ಅಂತಕ್ಕಂಥ ಸ್ವಾಮಿಗಳು ಹೇಳಿದರು ಅದಕ್ಕಿಂತ ಹೆಚ್ಚಿಗೆ ನಾವು ಏನಾದ್ರು ಅದರ ಡೆತ್ ನೋಟ್ಲಿ ಕೂಡ ಕ್ಲಿಯರ್ ಬರ್ತಕ್ಕಂಥದ್ದು ಕೂಡ ನೋಡಿದಿರಿ ಇವತ್ತು ಏನೇ ಇರಲಿ ಇವತ್ತು ಅವ್ರು ನಮ್ಮ ಈ ರೀತಿ ಅಂತಕ್ಕಂಥ ಕೂಡ ನಾವು ಸುಮ್ಮ ಕೊಡ್ತಕ್ಕಂಥ ಅಲ್ಲಿ ಇವತ್ತು ಜನಪ್ರತಿನಿಧಿಗಳಾಗಲಿ ಜನರ ಸೇವೆಗೋಸ್ಕರ ನಮ್ಗೆ ಜನರ ಆಶೀರ್ವಾದ ಮಾಡಿದರೆ ಜನರಿಗೋಸ್ಕರ ನಾವು ಸಾಯವರಿಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಕೂಡ ನಿಮ್ಮ ಮುಖಾಂತರ ಹೇಳ್ಬೋದು ಅವ್ರು ಈ ರೀತಿ ಹೇಳಿದಂತೆ ನಾವು ಮನೆ ಕೊಡ್ತಕ್ಕಂಥ ವ್ಯಕ್ತಿಗಳಲ್ಲ ಇದು ಯಾವುದೇ ಇರಲಿಲ್ಲ ಇದಕ್ಕೆ ಈಗಾಗಲೇ ಸಿ ಬಿ ಐ ತನಿಖೆ ಆಗಬೇಕು ಮತ್ತು ಪೊಲೀಸ್ ಕಮಿಷನರು ಎಸ್ ಪಿ ಮತ್ತು ನಾವು ರಾಜ್ಯಪಾಲರು ಕೂಡ ಇದರ ಬಗ್ಗೆ ನಾವು ಕೂಡ ನಾವು ಕಂಪ್ಲೇಂಟ್ ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೀಟ್ ಮಾಡ್ತೀವಿ ಅಂತಕ್ಕಂಥ ಹೇಳಿ ಬೈ